Hi, hello, welcome back to my YouTube channel. ಇವತ್ತು ಮಕ್ಕಳಿಗೆಲ್ಲ ಸ್ಕೂಲ್ನ ರೀಓಪನಿಂಗ್ ಆಗಿರುತ್ತೆ, ಹಾಗಾಗಿ welcome ಸಹ ಮಾಡ್ತಾ ಇದ್ದಾರೆ. ಸೊ ಆಯುಷ್ ನೋಡಿ ಮಿಡ್ಲಲ್ಲೇ ಬಂದಿದ್ದಾನೆ. ಸೊ ಮಕ್ಕಳ ಫೇಸಲ್ಲೆಲ್ಲ ತುಂಬಾ ಖುಷಿ ಖುಷಿಯಾಗಿದ್ದಾರೆ. ಸೊ ಎಲ್ಲ ಟೀಚರ್ಸು ಮಕ್ಕಳಿಗೆಲ್ಲ ರೋಸ್ ಕೊಟ್ಟು welcome ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲ ಮಕ್ಕಳು ಮುಖದಲ್ಲಿ ಒಂದು ಒಳ್ಳೆ ಸ್ಮೈಲ್ ಇದೆ ಅಂತ ಹೇಳ್ಬೋದು. ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಸ್ಕೂಲ್ಗೆ ಫಸ್ಟ್ ಡೇ ಅಟೆಂಡ್ ಮಾಡಿದ್ದಾರೆ. ಎಲ್ಲ ಮುದ್ದಾದ ಮಕ್ಕಳನ್ನ welcome ಮಾಡ್ಕೊಳ್ತಾ ಇರೋ ನಮ್ಮ ರೋಟ್ರಿ ಶಾಲೆಯ ಶಿಕ್ಷಕರಿಗೂ ಸಹ ನಾನು welcome ಮಾಡೋದಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗ್ನ ಮುಖಾಂತರ. ತುಂಬ ಚೆನ್ನಾಗಿ ಅವರು ಟೀಚಿಂಗ್ ಮಾಡ್ತಾರೆ, ಮಕ್ಕಳನ್ನಂತೂ ಅಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾವುದನ್ನೇ ಆಗಲಿ ಪ್ರತಿಯೊಂದೂ ಗುರು ಇದ್ರೇ ಶಿಷ್ಯಂದರು ಕಲಿಯೋದಕ್ಕೆ ಸಾಧ್ಯ ಅಲ್ವಾ. ಎಲ್ಲ ಟೀಚರ್ಸ್ಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಸೊ ನೋಡಿ, ಎಲ್ಲ ಮಕ್ಕಳ ಮುಖದಲ್ಲೂ ಒಂದು ಒಳ್ಳೆ ಸ್ಮೈಲ್ ಇದೆ. ಮಕ್ಕಳ ಜೊತೆ ಮಕ್ಕಳಾಗಿ ಸಾಜಿಯಾ ಮ್ಯಾಮ್ ಹಾಗೆ ಯಮುನಾ ಮ್ಯಾಮ್ ಸಹ ಫೋಟೋ ತೆಗೆಸ್ಕೊಂಡಿದ್ದಾರೆ. ಇವರು ಮೌನ್ವಿತ್ ಅವರ ಕ್ಲಾಸ್ ಟೀಚರ್ ಕವಿತಾ ಮ್ಯಾಮ್ ಅಂತ ಹೇಳಿ, ಇವರು ಯಮುನಾ ಮ್ಯಾಮ್. ಸೊ ಒಳ್ಳೆ ಗುಡ್ ಟೀಚರ್ಸ್ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಟೀಚರ್ಸು ಅಷ್ಟೇ ತುಂಬಾ ಎಫರ್ಟ್ ಹಾಕಿ ಮಕ್ಳುಗಳನ್ನ ಓದಿಸ್ತಾರೆ. ನನಗಂತೂ ತುಂಬಾ ಇಷ್ಟ ನಮ್ಮ ರೋಟ್ರಿ ಸ್ಕೂಲ್ ಅಂದರೆ. ಮಕ್ಕಳಿಗೆಲ್ಲ ಗ್ರೂಪ್ ಫೋಟೋ ಆಗಿರ್ಬೋದು, ಸಿಂಗಲ್ ಫೋಟೋ ಆಗಿರ್ಬೋದು, ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗೇ ತಗೊಡ್ತಾ ಇರ್ತಾರೆ. ಎಲ್ಲ ಮುದ್ದಾದ ಮಕ್ಳಿಗೂ ಸಹ welcome ಮಾಡಿ ಸಿಂಗಲ್ ಫೋಟೋ ಸಹ ತಗೊಟ್ಟಿದ್ದಾರೆ. ಸೊ ಮೋನ್ವಿ ಸಹ ಮಿಡ್ಲಲ್ಲಿ ನಿಂತಿದ್ದಾಳೆ, ಹಾಗೆಯೇ ಅವಳಿಗೂ ಸಹ ಸಿಂಗಲಾಗೆ welcome ಸಹ ಮಾಡ್ತಾ ಇದ್ದಾರೆ ಮ್ಯಾಮು. ಸೊ ಎಲ್ಲ ಮಕ್ಳಿಗೂ ಯಾವುದೇ ರೀತಿ ಭೇದ ಭಾವ ಇಲ್ಲ, ತುಂಬ ಚೆನ್ನಾಗಿ ಮಕ್ಕಳನ್ನ ಇಲ್ಲಿ ನೋಡ್ತಾರೆ. ಅದಕ್ಕೋಸ್ಕರ ನಂಗೆ ರೋಟ್ರಿ ಸ್ಕೂಲ್ ಅಂದರೆ ತುಂಬಾ ಇಷ್ಟ. ಸ್ಕೂಲ್ ಪರ್ಸೆಂಟೇಜು ಅಷ್ಟೇ 98-99% ಇದೆ. ತುಂಬಾ ಚೆನ್ನಾಗಿ ಮಕ್ಳುಗಳನ್ನ ಸ್ಕೋರ್ ಮಾಡೋದಕ್ಕೆ, ಅಚೀವ್ ಮಾಡೋದಕ್ಕೆ ನಮ್ಮ ಟೀಚರ್ಸು ತುಂಬ ಎಫರ್ಟ್ ಹಾಕ್ತಾರೆ. ಸೊ ಹಾಗಾಗಿ ನನಗೆ ರೋಟ್ರಿ ಸ್ಕೂಲ್ ಅಂದರೆ ತುಂಬಾ ಇಷ್ಟ. ನನ್ನಿಬ್ಬರು ಮಕ್ಕಳು ಇಲ್ಲಿ ಚೆನ್ನಾಗಿ ಓದ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಹಾಗೆ ಒಂದು ಒಳ್ಳೆ ಸ್ಕೋರ್ನು ಸಹ ಅವರು ಪಡೆದು ಈ ಸ್ಕೂಲಿಂದ ಹೊರಬರ್ತಾರೆ ಅನ್ನೋದು ನನಗೆ ಕಾನ್ಫಿಡೆನ್ಸ್ ಇದೆ. ಸೊ ನಿಮ್ಮ ಮಕ್ಳಿಗೂ ಒಂದು ಒಳ್ಳೆ ಎಜುಕೇಷನ್ ಸಿಗಬೇಕು ಅಂದರೆ ನಮ್ಮ ಮಂಡ್ಯದಲ್ಲಿರೋ ರೋಟ್ರಿ ಸ್ಕೂಲ್ನ ನೀವು ಚೂಸ್ ಮಾಡ್ಬೋದು. ಸೊ ಬೆಸ್ಟ್ ಎಜುಕೇಷನ್ ಇದೆ ಅಂತ ನಾನು 100% ಕಾನ್ಫಿಡೆನ್ಸಾಗಿ ಹೇಳಬಲ್ಲೆ. So welcome back to our school ಅಂತ ಹೇಳಿ ಪ್ರತಿಯೊಬ್ಬ ಮಕ್ಳಿಗೂ ಅವರು ರೋಸ್ ಕೊಡೋ ಮುಖಾಂತರ ಅವರ ಮನಸ್ಸನ್ನು ಸೆಳೆದಿದ್ದಾರೆ ಅಂತ ಹೇಳ್ಬೋದು. ಸೊ ಕವಿತಾ ಮ್ಯಾಮು ಆಗಿರ್ಬೋದು, ಎಲ್ಲ ಟೀಚರ್ಸು ನೋಡಿ ಎಷ್ಟು ಮಿಂಗಲಾಗಿ ಮಕ್ಕಳನ್ನೆಲ್ಲ ಮುದ್ದು ಮುದ್ದಾಗಿ ಫೋಟೋಗಳನ್ನೂ ಸಹ ಅವರು ಗ್ರೂಪ್ಗೆ ಹಾಕಿದ್ರು. ಸೊ ಮೊದಲನೇದಾಗಿ ಶಾರದಾಂಬೆಗೆ ಅವರೆಲ್ಲ ಪೂಜೆ ಈ ರೀತಿ ಮಾಡಿ ಮಕ್ಕಳಿಗೆಲ್ಲ ಅವರು ಮಂಗಳಾರತಿ ಕೊಟ್ಟು ನಂತರ ಆ ಫೋಟೋಸ್ನ ಅವರು ಅಲ್ಲಿ ಹಾಕಿರೋದು.
ಸೊ ಮಕ್ಕಳಿಗೆಲ್ಲ ವಿದ್ಯೆ ಬುದ್ಧಿ ಕೊಟ್ಟು ಕಾಪಾಡಲಿ ತಾಯಿ ಅಂತ ಹೇಳಿ ನೋಡಿ ಆಯುಷಲ್ಲಿ ನಿಂತಿದ್ದಾನೆ ಫ್ರಂಟಲ್ಲೇ. ಜ್ಞಾನದ ಹಣತೆ ಹಚ್ಚೋಣ ಬನ್ನಿ ಅಂತ ಹೇಳಿ ಶ್ರುತಿ ಮ್ಯಾಮ್ ಹಾಗೆ ಶಿಲ್ಪಾ ಮ್ಯಾಮು ಇಬ್ಬರೂ ಎಲ್ಲ ಮಕ್ಳ ಕೈಲೂ ತಮ್ಮ ಹಾಕಿಸ್ತಾಯಿದ್ರು. ಒಂದು ಒಳ್ಳೊಳ್ಳೆ ಕ್ರಿಯೇಟಿವ್ನ ವರ್ಷ ವರ್ಷನೂ ಅವರು ಕ್ರಿಯೇಟ್ ಮಾಡೋದು ತುಂಬಾ ಖುಷಿಯಾಗುತ್ತೆ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಈ ಮುದ್ದಾದ ಮಕ್ಕಳಿಗೆಲ್ಲ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸೊ ಇವರು ನಮ್ಮ HM ma'am, Roopa BV ma'am ಅಂತ ಹೇಳಿ ಇವ್ರ ಹೆಸರು. ಸೊ ಎಲ್ಲ LKG, UKG, first standard ಮಕ್ಳುಗಳಿಗೆಲ್ಲ ರೋಸ್ ಕೊಡ್ತಾಯಿದ್ರು. ಸೊ ಹಾಗೆ ಇವರು ನಮ್ಮ ಶ್ರುತಿ ಮ್ಯಾಮ್ ಅಂತ ಹೇಳಿ. ಟೀಚರ್ಸ್ ಆಗಬೇಕಂದ್ರೆ ಪೇಷನ್ಸ್ ತುಂಬಾ ಮುಖ್ಯ. ಸೊ ಆಯುಷ್ ಅವರ ಕ್ಲಾಸ್ ಟೀಚರ್ ಇವರು, ತುಂಬಾ ಒಳ್ಳೆ ಮಿಸ್ ಅಂತ ಹೇಳ್ಬೋದು. ಈಗ ಬರ್ತಾ ಇರೋರು ಸಂಧ್ಯಾ ಮಿಸ್ಸು. ಸಂಧ್ಯಾ ಮಿಸ್ ಕೈಲಿ ಆಯುಷ್ ಸಹ welcome ಮಾಡ್ಕೊಂಡಿದ್ದಾನೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all and bye bye.